ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಜುಮ್ಕಾನ ತಗೊಬಂದಿನಿ. ಸಕ್ಕದಾಗಿದೆ. ಆಲ್ಮೋಸ್ಟ್ ಸೆವೆನ್ ಸ್ಟೆಪ್ ಇರುವಂತಹ ಜುಮ್ಕಾ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂತ, ಸಕ್ಕತ್ತಾಗಿದೆ. ಸ್ಟೋನ್ ಉದ್ದಕ್ಕೂ ಸ್ಟೋನ್ ಇದೆ. ಪ್ರತಿಯೊಂದು ಸ್ಟೋನ್ ಸ್ಟೆಪ್ಗೂ ಸ್ಟೋನ್ ಇದೆ. ಮತ್ತೆ ಇಯರಿಂಗ್ಸ್ಗಳಲ್ಲಿ ಲಾಸ್ಟಲ್ಲಿ ಪರ್ಲ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸಿದೆ. ಉದ್ದಕ್ಕೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತೆ ಲಾಸ್ಟಲ್ಲಿ ನೋಡಿ ಹೆಂಗೆ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅದ್ಭುತವಾಗಿದೆ. ಇಯರಿಂಗ್ಸ್ ಟಾಪಲ್ಲಿ ನೋಡಿ, ವೈಟ್ ಸ್ಟೋನ್ ಜೊತೆಗೆ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ಬೊಂಬಾಟ ಆಗಿದೆ ನೋಡಿ. ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದು ನಾವು ಕಿವಿಯನ್ನ ಆಡಿಸ್ದಂಗೆಲ್ಲ ಅಲ್ಲಾಡುತ್ತಲ್ಲ, ಆವಾಗ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ, ಬೊಂಬಾಟಾಗಿದೆ. ಸೊ ಸಖತ್ತಾಗಿ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ₹800 ಸ್ನೇಹಿತರೆ, with 2 years warranty, all over Karnataka free shipping ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಬುಗುಡಿ ಇಯರಿಂಗ್ಸ್ ಅನ್ನ ತಗೊಂಡ್ಬಂದಿನಿ. ಸಖತ್ತಾಗಿ ಕಾಣಿಸ್ತಿದೆ ನೋಡಿ. ಕಿವಿಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸ್ಟೋನ್ಸ್ ನೋಡಿ, ಎಷ್ಟು ತರಹದ ಸ್ಟೋನ್ ಇದೆ. ತುಂಬಾ ಕಟಿಂಗ್ಸ್ ಇರುವಂತಹ ಸ್ಟೋನ್ಸ್ ಇದೆ. ಕೆಳಗಡೆ ಒಂದು ಸ್ಟಾರ್ ಅನ್ನ ಕೊಟ್ಟಿದ್ದಾರೆ. ಅನಂತರ ಫ್ಲವರ್ ಫ್ಲವರ್ ಕೊಟ್ಕೊಂಡು ಹೋಗಿದ್ದಾರೆ. ಲಾಸ್ಟ್ ಒಂದು ಸಣ್ಣ ಸ್ಟೋನ್ ಅನ್ನು ಕೊಟ್ಟಿದ್ದಾರೆ. ಈ ಇಯರಿಂಗ್ಸ್ ಹೇಗಿದೆ ಅಂತ ನೋಡೋದಾದ್ರೆ, ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಇಯರಿಂಗ್ಸ್ ಅಂತ. ಬೊಂಬಾಟಾಗಿದೆ. ಸ್ಟೋನ್ ವರ್ಕ್ ನೋಡಿ. ಬ್ಯಾಕ್ ಸೈಡ್ ನೋಡೋದಾದ್ರೆ ಈ ಥರ ಕಡ್ಡಿ ಥರ ಇರುತ್ತೆ. ಇದನ್ನ ಜಸ್ಟ್ ಒಳಗಡೆ ಕಿವಿಗೆ ಪುಲ್ ಮಾಡಿ ಆನಂತರ ಪ್ರೆಸ್ ಮಾಡಿದ್ರೆ ಆಯ್ತು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ನಾನು ಏಡಿ ಸ್ಟೋನ್ ಇರುವಂಥ ಇಯರಿಂಗ್ಸು. ಜಸ್ಟ್ ಇದರ ರೇಟ್ ಕೇಳೋದಾದ್ರೆ ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದೀವಿ, with all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. 2 ಇಯರ್ಸ್ ವಾರಂಟಿ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಥರ ಇಯರಿಂಗ್ಸ್ಗಳು ಸಿಗೋದೇ ಕಷ್ಟ. ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಕೆಂಪು ಸ್ಟೋನ್ ಇರುವಂತಹ ರಿಯಲ್ ಗೋಲ್ಡ್ ಪಾಲಿಶ್ದು ಜುಮ್ಕಾನ ತಗೊಬಂದಿನಿ. ಸಖತ್ತಾಗಿದೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಆ ಸ್ಟೋನ್ ಕ್ವಾಲಿಟಿಯಲ್ಲೇ ಗೊತ್ತಾಗುತ್ತೆ ನಿಮಗೆ. ಅದಕ್ಕೋಸ್ಕರ ನಾನು ನಿಮಗೆ ಕ್ವಾಲಿಟಿ ಗೊತ್ತಾಗಲಿ ಅಂತ ನ್ಯಾಚುರಲ್ ಬೆಳಕಲ್ಲಿ ವಿಡಿಯೋನ ಮಾಡ್ತಾ ಇದ್ದೀನಿ. ಹೆಂಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ವರ್ಕ್ಮೆನ್ಶಿಪ್ ನೋಡಿ, ಪರ್ಫೆಕ್ಟ್ ವರ್ಕ್ಮೆನ್ಶಿಪ್ ಇದೆ. ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ಓಲೆಯ ಮೇಲ್ಗಡೆ ಟಾಪನ್ನು ನೋಡೋದಾದರೆ ಪೀಕಾಕ್ ಡಿಸೈನನ್ನು ಮಾಡಿದ್ದಾರೆ. ಅದು ಕೂಡ ಸ್ಟೋನ್ ವರ್ಕ್ ಮಸ್ತಾಗಿದೆ. ಆ ಕಡೆ ಈ ಕಡೆ ಪರ್ಲನ್ನು ಕೂಡ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ? ಮತ್ತು ಬ್ಯಾಕ್ ಸೈಡ್ ನೋಡೋದಾದರೆ ಈ ರಿಯಲ್ ಗೋಲ್ಡ್ ಪಾಲಿಶ್ದೆಲ್ಲನೂ ಪುಷಪ್ ಟೈಪೇ ಬರೋದು. ಯಾವುದನ್ನು ಕೂಡ ನಿಮಗೆ ಥ್ರೆಡ್ ಟೈಪ್ ಬರೋದಿಲ್ಲ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 600ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ.
ನೋಡ್ತಾ ಇದ್ದೀರಲ್ಲ, ಒಂದು 3 ಗ್ರಾಮ್ ಗೋಲ್ಡಲ್ಲಿ ಅದ್ಭುತವಾದಂಥ ಒಂದು ಪೆಂಡೆಂಟ್ ವಿತ್ ತ್ರೀ ಲೇಯರ್ದು ಫಸ್ಟ್ ಕ್ವಾಲಿಟಿ ಪರ್ಲ್ ಇರುವಂತಹ ಒಂದು ಚೈನನ್ನು ತಗೊಂಬಂದಿನಿ. ಅದ್ಭುತ ಅಂದರೆ ಅತ್ಯದ್ಭುತವಾಗಿದೆ ಅಂತ ಹೇಳ್ಬೋದು. ನೋಡಿ, ಪೆಂಡೆಂಟ್ ಹೆಂಗಿದೆ ಅಂತ, ಲಕ್ಷ್ಮಿ ಪೆಂಡೆಂಟು. ನಿಧಾನಕ್ಕೆ ಗಮನಿಸಿ ಸ್ನೇಹಿತರೆ, ನಿಧಾನಕ್ಕೆ ಗಮನಿಸಬೇಕಾದಂಥ ವಿಷಯ ಇದೆ. ಏನು ಅಂದರೆ, ಕೆಳಗಡೆ ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲನ್ನು ಹಾಕಿ ಅದಕ್ಕೆ ಕ್ಯಾಪನ್ನು ಹಾಕಿದ್ದಾರೆ. ಮತ್ತು ಸುತ್ತಲೂ ಪಿಂಕು, ವೈಟು, ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮತ್ತು ಲಕ್ಷ್ಮಿ ಪೆಂಡೆಂಟನ್ನು ಗಮನಿಸಿ, ಫೇಸನ್ನು ಗಮನಿಸಿ ಸ್ನೇಹಿತರೆ. ಮಸ್ತಾಗಿದೆ, ಕರೆಕ್ಟ್ ಫೇಸ್ ಇದೆ. ಮತ್ತು ವರ್ಕ್ಮೆನ್ಶಿಪ್ಪು ಅಷ್ಟೇ ಪರ್ಫೆಕ್ಟ್ ಆಗಿದೆ ಸ್ನೇಹಿತರೆ. ಮತ್ತು ಪರ್ಲ್ ನೋಡಿ, ಪರ್ಲ್ಗೆ ಹಾಕಿರೋಂಥ ಸ್ಟೋನ್ಗಳೆಲ್ಲ ಕುಂದನ್ ಸ್ಟೋನ್, ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳು ಸ್ನೇಹಿತರೆ. ಮತ್ತು ಪರ್ಲು ತ್ರೀ ಲೇಯರ್ ಇದೆ. Almost chain length 32 inches ಇದೆ. ಮತ್ತು ಮೇಲ್ಗಡೆ ನೋಡಿ, ಅದಕ್ಕೂ ಕ್ಲೋಸಿಂಗಿಗೂ ಕೂಡ ಒಂದು ಮೋಪನ್ನು ಹಾಕಿದ್ದಾರೆ. ಎಲ್ಲ 3 ಗ್ರಾಮ್ ಗೋಲ್ಡ್ದೇನೆ. ಮತ್ತು ಈ ಒಂದು ಎಕ್ಸ್ಟ್ರಾ ಚೈನು ಅಷ್ಟೇ, ಲೆಂತ್ ಆಫ್ the chain ದೊಡ್ಡದಿದೆ ಸ್ನೇಹಿತರೆ. ಇದೆಲ್ಲದಕ್ಕೂ 5 years warranty, first quality necklace ಸ್ನೇಹಿತರೆ. ಇದೆಲ್ಲ 1000, 2200, 2500 ಇದೆ ಹೊರಗಡೆ. ನಮ್ಮಲ್ಲಿ ಜಸ್ಟ್ 2000ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇದಕ್ಕೆ ಬಂದಿರೋದೇ ಕಡಿಮೆ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ ವಿತ್ ಪರ್ಲ್ ಇರುವಂತಹ 24 ಇಂಚಸ್ದು ಚೈನು ಸ್ನೇಹಿತರೆ. ನೆನಪಲ್ಲಿರಲಿ, ಇದು 24 inches necklace, 18 inches ಅಲ್ಲ. ಸಖತ್ತಾಗಿದೆ. ಮತ್ತು ರೋಪ್ ಡಿಸೈನ್ ಚೈನು ಮತ್ತು ಮಧ್ಯೆ ಮಧ್ಯೆ ಬಾಲ್ಸ್ ಇದೆ. ಕ್ರೀಮಿಶ್ ಕಲರ್ದು ಸಖತ್ತಾಗಿದೆ ಸ್ನೇಹಿತರೆ. ನೀವೇನು ಮಾಡಿದ್ರು ಡ್ಯಾಮೇಜ್ ಆಗಲ್ಲ. ಮತ್ತೆ ವಿತ್ ಇಯರಿಂಗ್ಸು ನೆನಪಲ್ಲಿರಲಿ, ಇದು ವಿತೌಟ್ ಇಯರಿಂಗ್ಸ್ ಅಲ್ಲ, ವಿತ್ ಇಯರಿಂಗ್ಸ್. ಈ ಥರ ನೆಕ್ಲೆಸ್ ಬಂದ್ಬಿಟ್ರೆ ಯಾಕೆ ಬಿಡ್ಬೇಕು ಹೇಳಿ ಸ್ನೇಹಿತರೆ? ನೋಡಿ ಹೆಂಗಿದೆ ಅಂತ. ಡಿಸೈನ್ ಅಂತೂ ಅದ್ಭುತವಾಗಿದೆ. ಸ್ಟೋನಲ್ಲೇನೆ ಪೀಕಾಕ್ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಮೇಲ್ಗಡೆ ನೋಡಿ, ಪೀಕಾಕ್ಗೆ ಎರಡು ಕೋಡು ಇರೋ ಥರ ಮಾಡಿದ್ದಾರೆ. ಕಣ್ಣಿಗೆ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಸುತ್ತಲೂ ಒಂಥರ ಶೇಪೇನೆ ಒಂಥರ ವಿಚಿತ್ರವಾದಂಥ ಶೇಪ್ ಅಂತ ಹೇಳ್ಬೋದು. ಮತ್ತು ಮಿಡ್ಲಲ್ಲಿ ಓವಲ್ ಶೇಪ್ದು ಡಾರ್ಕ್ ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ಕೆಳಗಡೆ ದಪ್ಪ ದಪ್ಪ ಪರ್ಲನ್ನು ಹಾಕಿದ್ದಾರೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸು ಅಷ್ಟೇ ಸ್ನೇಹಿತರೆ, ಪೀಕಾಕ್ ಇಯರಿಂಗ್ಸೇ ಕೊಟ್ಟಿದ್ದಾರೆ. ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ. ಸಖತ್ತಾಗಿದೆ ಓವರ್ ಆಲ್ ನೆಕ್ಲೆಸ್ಸು. ಇದರಲ್ಲಿ ನಿಮಗೆ ಗ್ರೀನ್ ಸ್ಟೋನ್ ಬೇಕಂದ್ರೂ ಕೂಡ ಸಿಗುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ ವಿತ್ ಇಯರಿಂಗ್ಸು. ಈ ಥರ ನೆಕ್ಲೆಸ್ 400 ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಲಿಮಿಟೆಡ್ ಸ್ಟಾಕು, 2 ಇಯರ್ಸ್ ವಾರಂಟಿ ಇದೆ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ.
ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಒಂದು ಪಟ್ಟಿ ಬ್ಯಾಂಗಲ್ ಅನ್ನ ತಗೊಂಡ್ಬಂದಿದ್ದೀನಿ ಸ್ನೇಹಿತರೆ. ಅದು ಕೂಡ ಪಂಚಲೋಹದಲ್ಲಿ ತಗೊಂಡ್ಬಂದಿದ್ದೀನಿ. 2 ಇಯರ್ಸ್ ವಾರಂಟಿ ಇರೋದು. ಅದ್ಭುತವಾದಂತಹ ಒಂದು ಬ್ಯಾಂಗಲ್ ಅಂತ ಹೇಳ್ಬೋದು. ಹೆಂಗಿದೆ ಅಂದ್ರೆ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಪಾಲಿಶ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ನೋಡಿ, ಡಿಸೈನ್ ನೋಡಿ ಹೆಂಗಿದೆ ಅಂತ. ಮಿಡ್ಲಲ್ಲಿ ಒಂದು ಫ್ಲವರ್ ಅನ್ನ ಹಾಕಿದ್ದಾರೆ, ಸಖತ್ತಾಗಿದೆ. ಇವತ್ತು ಒಂದು ಒಳ್ಳೆ ದಿನ. ಸೊ ಹಾಗಾಗಿ ಇವತ್ತು ಟೂ ಬ್ಯಾಂಗಲ್ಸ್ನ ಕೊಡ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾ ಡಿಮ್ಯಾಂಡ್ ಇದ್ದಂತಹ ಒಂದು ಕಸ್ಟಮರ್ ಡಿಮ್ಯಾಂಡ್ ಮೇರೆಗೆ ಟೂ ಬ್ಯಾಂಗಲ್ಸ್ನ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ನಾರ್ಮಲಿ ನಾವು ಟೂ ಬ್ಯಾಂಗಲ್ಸ್ ಕೊಡೋದೇ ಇಲ್ಲ, ಫೋರ್ ಬ್ಯಾಂಗಲ್ಸ್ ಅಷ್ಟೇ ಮಾರೋದು. ಬಟ್ ಕಸ್ಟಮರ್ ತುಂಬಾನೇ ಡಿಮ್ಯಾಂಡ್ ಮಾಡ್ತಿದ್ರು. ಸೊ ಹಾಗಾಗಿ ಟೂ ಬ್ಯಾಂಗಲ್ಸ್ನ ತಗೊಬಂದಿದ್ದೀವಿ. ಈ ಬ್ಯಾಂಗಲ್ ಬಂದ್ಬಿಟ್ಟು ಪಾಲಿಶ್ ನೀವು ಹೆಂಗ್ ಮಾಡಿದ್ರು, ಹೆಂಗೆ ಯೂಸ್ ಮಾಡಿ ಹೋಗೋದಿಲ್ಲ. ಮತ್ತೆ ಇದು ಪಂಚಲೋಹದಾಗಿರೋದ್ರಿಂದ ನಿಮಗೆ ಅಲರ್ಜಿ ಇರೋರಿಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಮತ್ತು ಸೋಪ್ ವಾಟರ್, ಪರ್ಫ್ಯೂಮಿಂದ ಆದಷ್ಟು ದೂರ ಇಡಿ. One time, two time okay, but ತುಂಬ ಸಾರಿ ಸೋಪ್ ವಾಟರ್ದಿಂದ ಯೂಸ್ ಮಾಡ್ತಿದ್ರೆ ಆ ಸೋಪಲ್ಲಿರೋ ಆ್ಯಸಿಡ್ಡು ಪಾಲಿಶ್ನೆಲ್ಲ ತೆಗೆದುಬಿಡುತ್ತೆ. ಸೊ ಹಾಗಾಗಿ ನಾವು ಯಾವತ್ತೂ ಈ ಒಂದು ಸೋಪ್ ವಾಟರ್ನ ಪ್ರಿಫರ್ ಮಾಡೋದೇ ಇಲ್ಲ. ಸುಳ್ಳೆಲ್ಲ ಹೇಳೋದಿಲ್ಲ ಸ್ನೇಹಿತರೆ. ಕರೆಕ್ಟಾಗಿ ಇರೋದನ್ನ ಹೇಳ್ಬಿಟ್ಟೆ ಮಾರ್ತಾ ಇದ್ದೀವಿ. 2.4, 2.6, 2.8 ಮೂರು ಸೈಜಲ್ಲೂ ಕೂಡ ಸಿಗುತ್ತೆ ನಿಮಗೆ. ಬ್ಯಾಂಗಲನ್ನು ತಗೋಬೇಕಾದ್ರೆ ಯಾವಾಗಲೂ ನೆನಪಲ್ಲಿರಲಿ, ನಿಮ್ಮ ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀನಿ. ಮತ್ತು ಒಳಗಡೆ ನೋಡ್ತಾ ಇರ್ಬೋದು, ಎಷ್ಟು ಸ್ಮೂತ್ ಇದೆ ಅಂದರೆ ಸಖತ್ ಸ್ಮೂತ್ ಇದೆ. ಬೆಣ್ಣೆ ಬೆಣ್ಣೆ ಥರ ಇದೆ ಸ್ನೇಹಿತರೆ. ಕೈಗೆ ಹಾಕಿದ ತಕ್ಷಣ ಹಾಗೆ ಒಳಗಡೆ ಹೊಟ್ಟೋಗ್ಬಿಡುತ್ತೆ. ರೇಟ್ ಹೇಳಿದ್ದೀನಲ್ಲ ಆಲ್ರೆಡಿ, ಟೂ ಬ್ಯಾಂಗಲ್ಸ್ಗೆ ಅಂದರೆ ಒಂದು ಪೇರ್ ಬ್ಯಾಂಗಲ್ಗೆ 300 ಆಗುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಅದ್ಭುತವಾದಂಥ ನಿಜವಾಗ್ಲೂ ಚಿನ್ನ ಥರನೇ ಇರುವಂತಹ ಒಂದು ನಕ್ಲೆಸನ್ನು ತೊಗೊಬಂದಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ದಿವಸ ಆದಮೇಲೆ, ಆಲ್ಮೋಸ್ಟ್ ಒಂದು ವರ್ಷ ಆದಮೇಲೆ ಬಂದಿದೆ ಅಂತ ಹೇಳ್ಬೋದು. ನೋಡಿ, ಕೆಳಗಡೆ ಬಂದು ಕ್ರಿಸ್ಟಲ್ ಬೀಡ್ಸ್ ಇದೆ. ಮತ್ತು ಇದಕ್ಕೆ ಯೂಸ್ ಮಾಡಿರುವಂತಹ ಮಣಿಗಳೆಲ್ಲನೂ ಕೂಡ ಕುಂದನ್ ಮಣಿಗಳು ಸ್ನೇಹಿತರೆ. ಸಖತ್ತಾಗಿದೆ ನೋಡಿ, ಡಿಸೈನೇ ಅಲ್ಟಿಮೇಟ್ ಆಗಿದೆ. ಲೆಂತ್ ಆಫ್ the chain ಕೇಳೋದಾದ್ರೆ ಆಲ್ಮೋಸ್ಟ್ 30ರಿಂದ 32 ಇಂಚ್ ಬರುತ್ತೆ. ಮತ್ತು 3 ಗ್ರಾಮ್ ಗೋಲ್ಡು. ಮತ್ತು ಬ್ಯಾಕ್ ಸೈಡ್ ಚೈನು ಅಷ್ಟೇ, extra chain, length of the chain ತುಂಬ ದೊಡ್ಡ ಚೈನನ್ನು ಕೊಟ್ಟಿದ್ದಾರೆ. 32 ಇಂಚಿಂದು ಲೆಂತ್ ಲಾಂಗ್ ಚೈನ್ ಅಂತ ಹೇಳಿದ್ರೆ ಸಖತ್ತಾಗಿದೆ. ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ತ್ರೀ ರೌಂಡ್ ಪಾಲಿಶ್ ಆಗಿರುವಂತಹ ಒಂದು ನಕ್ಲೆಸ್ಸು. ಸೊ ರೇಟು ಸಖತ್ತಾಗಿದೆ. ರೇಟ್ ಎಷ್ಟು ಕೇಳೋದಾದರೆ ಜಸ್ಟ್ 2600ಗೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಇದೆಲ್ಲ 2800 ಇತ್ತು ರೇಟು. ಇವಾಗ ರೇಟ್ ಡೌನ್ ಮಾಡಿದ್ದೀವಿ. ಜಸ್ಟ್ 2600ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ವಾರಂಟಿ ಅಂತ ಕೇಳ್ತಿದ್ದೀರಾ? ವಾರಂಟಿ ಆದರೆ 5 ಇಯರ್ಸ್ ವಾರಂಟಿ. ಒಂದು ವರ್ಷ, 2 ವರ್ಷ ಅಲ್ಲ, 5 ವರ್ಷ ವಾರಂಟಿ ಇರುತ್ತೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ, ಬೊಂಬಾಟ ಇದೆ ನೋಡಿ. ನಿಜವಾಗ್ಲೂ ಚಿನ್ನನೇ ಏನೋ ಅನ್ನೋ ತರಹ ಕಾಣಿಸುತ್ತೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಕಡಿಮೆ ಸ್ಟಾಕ್ ಇದೆ. ಇದರಲ್ಲಿ ಗೋಲ್ಡ್ ಬಾಲ್ಸ್ ಅಂದರೆ ಕೆಳಗಡೆ ಕ್ರಿಸ್ಟಲ್ ಬಾಲ್ಸ್ ಬೇಡ, ಗೋಲ್ಡ್ ಬಾಲ್ಸ್ ಬೇಕಂದ್ರೂ ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 1 ಗ್ರಾಮ್ ಗೋಲ್ಡ್ ಅಲ್ಲಿ ಮ್ಯಾಟ್ ಫಿನಿಶಿಂಗ್ ಇರುವಂತಹ ಒಂದು ನಕ್ಲೆಸ್ ಅನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಈ ನಕ್ಲೆಸ್ ಅಂತೂ ಸುಮಾರು ಒಂದು 10 ಸಾರಿ ಸ್ಟಾಕ್ ಔಟ್ ಆಗಿದೆ, ಮತ್ತೆ ಮತ್ತೆ ಸ್ಟಾಕ್ ಬಂದಿದೆ. ಸೊ ಸಖತ್ತಾಗಿದೆ. ಇದು ರೀಸ್ಟಾಕ್ಡ್ ಆಗಿರುವಂತಹ ಐಟಮು. ಇದು ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಬಂದು 500 ಇತ್ತು. ಇದರ ರೇಟು ಬರ್ತಾ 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 ಕಡಿಮೆ ಆಗ್ತಾ ಹೋಗ್ತಿದೆ. ಸೊ ಇವಾಗಂತೂ ಇದನ್ನ ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಅದ್ಭುತವಾಗಿದೆ. ಸ್ಟೋನ್ಗಳಂತೂ ಸಖತ್ತಾಗಿದೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಸುತ್ತಲೂ ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದರೆ, ಮಿಡ್ಲಲ್ಲಿ ಡಾರ್ಕ್ ಗ್ರೀನ್ ಸ್ಟೋನನ್ನು ಹಾಕಿ, ಮೇಲ್ಗಡೆ ವೈಟ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತು ಈ ಒಂದು ಇದ್ರದ್ದು ನೋಡಿ ಹೆಂಗಿದೆ ಚೈನ್ ನೋಡಿ, ಸಖತ್ತಾಗಿದೆ ಪಟ್ಟಿ ಚೈನು. ಅದಕ್ಕೆ ಇಯರಿಂಗ್ಸು ಅಷ್ಟೇ ಮಸ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಬ್ಯಾಕ್ ಸೈಡ್ ಬಂದರೆ ಪುಷಪ್ ಟೈಪ್ ಇಯರಿಂಗ್ಸ್ ಅಂತ ಹೇಳ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ರೇಟ್ ಈಗ ಆಲ್ರೆಡಿ ಹೇಳಿದ್ದೀನಿ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ನಮ್ಮ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ವೆಬ್ಸೈಟಲ್ಲಾದರೆ as it is 5% discount ಇದೆ. ಸೊ 350ಗೆ ನೆಕ್ಲೆಸ್ ಸಿಗ್ತಾ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಜುಮ್ಕಾನ ತಗೊಂಬಂದಿನಿ. ಪ್ರತಿ ದಿವಸ ಹೊಸ ಹೊಸ ವೆರೈಟೀಸ್ ತೋರಿಸ್ತಾನೆ ಇರ್ತೀವಿ. ಇದಂತೂ ಅದ್ಭುತವಾಗಿದೆ. ಆ ಒಂದು ಸ್ಟೋನ್ನ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಬಂದು ಪರ್ಲ್ ಇದೆ, ಮೇಲ್ಗಡೆ ಪಿಂಕ್ ಅಂಡ್ ಗ್ರೀನ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಆನಂತರ ವೈಟ್ ಸ್ಟೋನ್ನ ಮೂರು ಲೇಯರ್ ಹಾಕಿದ್ದಾರೆ. ಆನಂತರ ಪೀಕಾಕ್ ಡಿಸೈನ್ ಮಾಡಿದ್ದಾರೆ. ಮತ್ತೆ ಇಯರಿಂಗ್ಸ್ಗೆ ಇದು ನೋಡಿ, ಆ ಕಡೆ ಬ್ಯಾಕ್ ಸೈಡು ಫ್ರಂಟು ಎರಡೂ ಕಡೆನೂ ಪರ್ಲ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣ್ತಿದೆ. ಮತ್ತೆ ಮೇಲ್ಗಡೆ ನೋಡಿ, ಫ್ಲವರ್ ಟೈಪ್ದು ಒಂದು ಸ್ಟಡ್ಡನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ನೋಡಿ, ಇದೆಲ್ಲ ತಿರುಪ ಟೈಪ್ ಸ್ನೇಹಿತರೆ, ತಿರುಪ ಥರ. ನೋಡಿ, ಬ್ಯಾಕ್ ಸೈಡ್ ತಿರುಪ ಹಾಕೊಂಡ್ರೆ ಜಸ್ಟ್ ಹಿಂಗ್ನ ರಿಮೂವ್ ಮಾಡೋದು. ನೋಡಿ, ರಿಮೂವ್ ಮಾಡಿ ನಂತರ ಕಿವಿಗೆ ಹಾಕೊಂಡಿರ್ಬೋದು. ಮತ್ತು ಫ್ಲೆಕ್ಸಿಬಲ್ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ತಿದ್ದೀರಲ್ಲ, ಫ್ಲೆಕ್ಸಿಬಲ್ ಇದೆ. ಸೊ ನೀವು ಹಾಕೋಬೋದು, ಅಗಲ ಮಾಡ್ಬೋದು, ಕಿವಿಗೆ ಹಾಕ್ಕೋಬೋದು. ಮತ್ತು ಮೇಲ್ಗಡೆದು ನೋಡಿ, ತಿರುಪ ಟೈಪ್ ಇದೆ. ನೋಡಿ, ಇದನ್ನೇ ಬರೀ ಜಸ್ಟ್ ಇದನ್ನೇ ಕೂಡ ಹಾಕೋಬೋದು. ನೋಡಿ, ತಿರುಪ ಟೈಪ್ ಇದೆ. ಸಖತ್ತಾಗಿದೆ ಸ್ನೇಹಿತರೆ. ಇದು ಫುಲ್ಲು ಕಾಪರ್ ಬೇಸ್ಡ್ ಸೆಟ್ಟು ಸ್ನೇಹಿತರೆ. ಕಾಪರ್ ಮೆಟೀರಿಯಲ್ ಅನ್ನ ಹಾಕಿ ಮಾಡಿರುವಂತಹ ಒಂದು ಜುಮ್ಕಾ. ಸೊ ನಿಮಗೆ ಹೆಂಗೆ ಯೂಸ್ ಮಾಡಿದ್ರು ಕಟ್ಟಾಗೋದು, ಡ್ಯಾಮೇಜ್ ಆಗುವಂತಹ ಎಕ್ಸಾಂಪಲ್ಸೇ ಇಲ್ಲ. ರೇಟ್ ಕೇಳೋದಾದ್ರೆ ಆ್ಯಸ್ ಯೂಶುವಲ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಜಸ್ಟ್ 300ಗೆ ಕೊಡ್ತಾ ಇದ್ದೀವಿ. With all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇರಲ್ಲ. ಬ್ಯೂಟಿಫುಲ್ ಆಗಿರುವಂತಹ ಒಂದು ಪರ್ಲ್ ವಿತ್ ಪೆಂಡೆಂಟ್ ಹಾರನ ತಗೊಬಂದಿನಿ. ತುಂಬ ಅಂದರೆ ತುಂಬ ಫೇಮಸ್ ಒಂದು ಪೆಂಡೆಂಟ್ ವಿತ್ ಹಾರ ಸ್ನೇಹಿತರೆ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಮಸ್ತಾಗಿದೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಪರ್ಲ್ ಅಂತೂ ಅಲ್ಟಿಮೇಟ್ ಆಗಿದೆ. ನೋಡಿ, ಡಿಸೈನ್ ನೋಡಿ. ಕೆಳಗಡೆ ಅಳ್ಳಾಡೋ ತರಹ ಪರ್ಲನ್ನು ಹಾಕಿ, ಮೇಲ್ಗಡೆ ಸಣ್ಣ ಸಣ್ಣ ಪರ್ಲ್ಗಳನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಮತ್ತು ಇದಕ್ಕೆ ಟ್ಯಾಗ್ಡ್ ಪರ್ಲನ್ನು ಹಾಕಿದ್ದಾರೆ. S, 30 inches tagged pearl. ನೆನಪಲ್ಲಿರಲಿ, ನಮ್ಮಲ್ಲಿ ಸಿಗೋಂಥ ಪರ್ಲ್ಸ್ ಎಲ್ಲನೂ ಕ್ರೀಮಿಶ್ ಪರ್ಲ್ ಇರುತ್ತೆ. ಮತ್ತು ನಿಮಗೆ ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಹೆವಿ ಅಂದರೆ ಹೆವಿ ಕ್ವಾಲಿಟಿ. ಇದೆಲ್ಲದಕ್ಕೂ 2 ವರ್ಷ ವಾರಂಟಿ, ಒಂದಲ್ಲ, 2 ವರ್ಷ ವಾರಂಟಿ ಇರುತ್ತೆ. ಕಾಂಬಿನೇಷನ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಸ್ನೇಹಿತರೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಹೆವಿ ಕ್ವಾಲಿಟಿ ಬರುತ್ತೆ. ಮತ್ತು ನಿಮಗೆ ಈ ಪರ್ಲ್ ಮಿಡ್ಲಲ್ಲಿ ಇರುವಂತಹ ಚೈನು ಅಷ್ಟೇ ಸ್ನೇಹಿತರೆ, ಏನು ಕಪ್ಪಾಗುವಂತಹ ಚಾನ್ಸಸ್ಸೇ ಇಲ್ಲ. ಇದೆಲ್ಲ ಪರ್ಲ್ಗೆ ಕ್ಯಾಪನ್ನು ಹಾಕಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಮಸ್ತಾಗಿದೆ. ಕ್ವಾಲಿಟಿ ಬೊಂಬಾಟ್ ಆಗಿದೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 1200ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಡ ಕಮ್ ಬ್ಯಾಂಗಲ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದೆಲ್ಲ ಹೆವಿ ಕ್ವಾಲಿಟಿ ಇದೆ. ರಿಯಲ್ ಗೋಲ್ಡ್ ಪಾಲಿಶ್ ಥರ ಇದೆ. ಸಖತ್ತಾಗಿದೆ. ನಾನು ಇವತ್ತು ತೊಗೊಂಬಂದಿರೋದು ಎರಡು ಡಿಸೈನಲ್ಲಿ. ನೋಡಿ, ಇದು ಬಂದು ಮೇಲೆ ಕೆಳಗಡೆ ಓವಲ್ ಶೇಪ್ದು ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನು, ಮಧ್ಯದಲ್ಲಿ ವೈಟ್ ಸ್ಟೋನ್ ಸುತ್ತಲೂ ಹಾಕಿ ಮಧ್ಯದಲ್ಲಿ ಲಕ್ಷ್ಮಿ ಇದ್ದರೆ, ಇದು ಬಂದು ಇನ್ನೊಂದು ಥರ ಡಿಸೈನು. ಆ ಕಡೆ ಈ ಕಡೆ ಲಕ್ಷ್ಮಿ ಇದೆ, ಮಧ್ಯದಲ್ಲಿ ಫ್ಲವರ್ ಇದೆ. ಫ್ಲವರ್ಗೆ ಮೆರೂನ್ ಸ್ಟೋನನ್ನು ಹಾಕಿದೆ, ಸಾರಿ, ಏನು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಡಿಸೈನನ್ನೇ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸ್ನೇಹಿತರೆ. ಸಖತ್ತಾಗಿದೆ ಅಲ್ಲ? ನೋಡಿ, ಒಂದು ಕಡೆ ಪಿಂಕ್ ಸ್ಟೋನ್ ಹಾಕಿದರೆ ಇನ್ನೊಂದು ಕಡೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಸೊ ಇದರಲ್ಲಿ 24, 26, 28 ಮೂರು ಸೈಜಲ್ಲೂ ಬರುತ್ತೆ. ನಿಮಗೆ ಏನು ಬ್ಯಾಂಗಲ್ ಸೈಜ್ ಬೇಕಾಗುತ್ತೆ, ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತೊಗೊಳ್ಳಿ ಅಂತ ಹೇಳ್ತೀನಿ. ಎರಡು ಡಿಸೈನಲ್ಲೂ ಕೊಡ್ತಾ ಇದ್ದೀವಿ. ಸೊ ರೇಟ್ ಕೇಳೋದಾದರೆ ಒಂದಕ್ಕೆ 350 ಆಗುತ್ತೆ. ಇಲ್ಲ ಒಂದು ಜೊತೆ ತೊಗೊಳ್ತೀನಿ, ಇಲ್ಲ ಇದೊಂದು ಇದೊಂದು ತೊಗೊಳ್ತೀನಿ ಅಂತ ಹೇಳಿದ್ರೆ ₹600 ಆಗುತ್ತೆ. ಮತ್ತೆ ಯಾಕೆ ತಡ? ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಈ ಥರ ಕಾಪರ್ ಮೆಟೀರಿಯಲ್ದು ಬ್ಯಾಂಗಲ್ಗಳನ್ನ ತೊಗೊಂಬಿಟ್ರೆ ಲೈಫ್ ಟೈಮ್ ಇರುತ್ತೆ. ಆರಾಮಾಗಿ ಒಂದೊಂದು ಹಾಕೊಂಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ. ಅದು ಈ ರೇಟಲ್ಲಿ ಕೊಡೋದು ಎಲ್ಲೂ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಫಸ್ಟ್ ಕ್ವಾಲಿಟಿ ನಕ್ಲೆಸನ್ನು ತೊಗೊಂಬಂದಿನಿ. ಅಬ್ಬಬ್ಬಬ್ಬ, ಹೆಂಗಿದೆ ಅಂದರೆ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಪರ್ಲ್ಗಳೆಲ್ಲ ನಿಜವಾದ ಪರ್ಲೇನೋ ಅನ್ನೋ ಥರ ಕಾಣಿಸುತ್ತೆ. ಪರ್ಲ್ ಕ್ವಾಲಿಟಿ ಅಂತೂ ಬೊಂಬಾಟಾಗಿದೆ ನೋಡಿ. ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲು. ಮೇಲ್ಗಡೆನೂ ಒಂದು ಮೋಪನ್ನು ಹಾಕಿದ್ದಾರೆ, ಮಧ್ಯದಲ್ಲೂ ಒಂದು ಮೋಪನ್ನು ಹಾಕಿದ್ದಾರೆ. ನೋಡಿ, ಇದಕ್ಕೆ ಬ್ಯಾಕ್ ಚೈನ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ನೋಡಿ, ಫಸ್ಟ್ ಕ್ವಾಲಿಟಿ ನಕ್ಲೆಸು, ನೆನಪಲ್ಲಿರಲಿ. ಇಯರಿಂಗ್ಸು ನೋಡ್ತಾ ಇದ್ದೀರಲ್ಲ, ನೋಡಿ, ಕೆಳಗಡೆ ಪರ್ಲ್ ವಿತ್ ಕ್ಯಾಪ್ ಪರ್ಲ್ ಇದೆ. ಅದ್ರ ಮಿಡ್ಲಲ್ಲಿ ಸ್ಕ್ವೇರ್ ಟೈಪ್ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಒಂದು ದಪ್ಪದು ಪಿಂಕ್ ಸ್ಟೋನ್ ಅನ್ನು ಹಾಕಿ, ಅದ್ರ ಮೇಲ್ಗಡೆ ಒಂದು ಸಣ್ಣ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಬ್ಯಾಕ್ ಸೈಡ್ ಪುಷಪ್ ಹಾಕಿದ್ದಾರೆ ಸ್ನೇಹಿತರೆ. ಸಖತ್ತಾಗಿದೆ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶು, ಫಸ್ಟ್ ಕ್ವಾಲಿಟಿ ನೆಕ್ಲೆಸ್. ನೋಡಿ, ನಮ್ಮ ಹುಡುಗಿ ಹಾಕೊಂಡಿದ್ದಾಳೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. All over Karnataka free shipping ಇದೆ. ನೋಡಿ, ನೆಕ್ಲೆಸ್ ತರನು ಯೂಸ್ ಮಾಡ್ಬೋದು, ಚೋಕರ್ ತರನು ಯೂಸ್ ಮಾಡ್ಬೋದು. ಫಸ್ಟ್ ಕ್ವಾಲಿಟಿ, ನೋಡಿದ್ರೆ ಗೊತ್ತಾಗ್ತಿದೆ ನಿಮ್ಗೆ ಅನ್ಸುತ್ತೆ. ಸಖತ್ತಾಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ 1300 ರುಪೀಸ್ಗೆ ಕೊಡ್ತಾ ಇದೀವಿ with 5 years warranty, all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆಸ್ it is. Friends, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಕರಿಮಣಿ ಚೈನ್ ಅನ್ನ ತಗೊಂಬಂದಿನಿ. ಅದು ಕೂಡ ವಿತ್ ಕ್ಯಾಪ್ ಇರುವಂಥದ್ದು. ಸ್ನೇಹಿತರೆ, ಇದು ನಾರ್ಮಲಿ ನೀವು 1 ಗ್ರಾಮ್ ಗೋಲ್ಡಲ್ಲಿ ನೋಡಿರ್ತೀರಾ, ಬಟ್ ಇದನ್ನ ನಾವು ಮಾಡಿಸಿರೋದು ಪಂಚಲೋಹದಲ್ಲಿ. ನೀವು ಹೆಂಗಾದ್ರೂ ಯೂಸ್ ಮಾಡಿ, ಯಾವುದೇ ಕಾರಣಕ್ಕೂ ಕಲರ್ ಶೇಡ್ ಆಗೋದಿಲ್ಲ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ಒಂದು ಸ್ಟಾರ್ಟಿಂಗ್ ಹುಕ್ಕು ಕೂಡ ಪಂಚಲೋಹದ್ದೇ ಆಗಿದೆ. ಮತ್ತೆ ಆ ಒಂದು ವರ್ಕ್ಮೆನ್ಶಿಪ್ ನೋಡಿ, ಎಷ್ಟು ಪರ್ಫೆಕ್ಟ್ ಆಗಿದೆ ಅಂದರೆ ಸಖತ್ತಾಗಿದೆ. ಇವೆಲ್ಲಾನು ಕ್ಯಾಪಿಂಗ್ ಇರ್ಬೋದು, ಮಣಿಗಳಿರ್ಬೋದು, ಎಲ್ಲನೂ ತುಂಬ ಕ್ಲೀನಾಗಿ ವರ್ಕ್ಮೆನ್ಶಿಪ್ ಮಾಡಿದ್ದಾರೆ. ಮಿಡ್ಲಲ್ಲಿ ನೀವೆಲ್ಲ ಕೇಳ್ತಿದ್ರಿ ಈ ಥರ ಹುಕ್ಕೇ ಬೇಕು ಅಂತ. ಸೊ ಅದೇ ಥರ ಹುಕ್ನೇ ಹಾಕಿದ್ದಾರೆ ನೋಡಿ. ಎಲ್ಲ ಪಂಚಲೋಹದ್ದು. ಕ್ವಾಲಿಟಿ ನೋಡಿ. ಎಷ್ಟೋ ಕಡೆ ನೀವು ತೊಗೊಂಡಿರ್ಬೋದು, ಚೈನ್ ಮಧ್ಯದಲ್ಲಿ ಕಪ್ಪಾಗೋದು, ಆ ಥರ ಎಲ್ಲ ಚಾನ್ಸಸ್ ಇರುತ್ತೆ. ಬಟ್ ಆದರೆ ಇದು ಹಾಗಲ್ಲ, ವರ್ಕ್ ಸಖತ್ತಾಗಿ ಮಾಡಿದ್ದಾರೆ ಸ್ನೇಹಿತರೆ. ಇದು ಅಷ್ಟೇ, ಒಂದು ಉದ್ದ ಒಂದು ತುಂಡ ಈ ಥರದ್ದೆಲ್ಲ ನೋಡಿರ್ತೀರ. ಇದು ಆ ಥರ ಅಲ್ಲ, ಪರ್ಫೆಕ್ಟ್ ವರ್ಕ್ ಇದೆ. ಮತ್ತು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. 2 ಇಯರ್ಸ್ ವಾರಂಟಿ ಇದೆ. ರೇಟ್ ಕೇಳೋದಾದರೆ ಜಸ್ಟ್ 600ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹ ಫುಲ್ ಲಾಂಗ್ ಸೆಟ್ಟನ್ನು ತಗೊಂಬಂದಿನಿ. ಎಸ್ ಸ್ನೇಹಿತರೆ, 30 ಇಂಚಸ್ದು, ಹೆವಿ ಕ್ವಾಲಿಟಿ, ಹೆವಿ ಆಗಿದೆ. ನೀವು ಹೆಂಗೆ ಎಳೆದಾಡಿದ್ರೂ ಕಟ್ಟಾಗೋದಿಲ್ಲ. ನೋಡಿ ಹೆಂಗಿದೆ ಡಿಸೈನ್ ನೋಡಿ ಸ್ನೇಹಿತರೆ. ಚೈನ್ ಡಿಸೈನ್ ಮಸ್ತಾಗಿದೆ ಸ್ನೇಹಿತರೆ. ಮತ್ತು ಪೆಂಡೆಂಟು ಚೈನ್ಗೆ ತಕ್ಕನಾಗಿದೆ ಅಂತ ಹೇಳ್ಬೋದು. ಪೆಂಡೆಂಟು ಅಷ್ಟೇ ಸ್ನೇಹಿತರೆ, ಪಂಚಲೋಹದ್ದೇ ಆಗಿರುತ್ತೆ. ಮತ್ತು ಇದು ನೋಡಿ, ಕ್ರೀಮಿಶ್ ಪರ್ಲ್ಗಳನ್ನು ಹಾಕಿದ್ದಾರೆ, ಸಖತ್ತಾಗಿದೆ. ಮತ್ತು ಪೆಂಡೆಂಟ್ಗೆ ಪಿಂಕ್ ಅಂಡ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಹೈಲೈಟಾಗಿ ಕಾಣಿಸ್ತಿದೆ ಸ್ನೇಹಿತರೆ. Length of the chain 30 inches ಇದೆ. ಪೆಂಡೆಂಟು ಸೇರಿಸಿ 32 ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಇದನ್ನು ಈವನ್ ರಿಮೂವ್ ಮಾಡ್ಬೋದು, ತಿರ್ಗಾ ಬೇರೆ ಚೈನ್ಗೆ ಹಾಕೋಬೋದು, ಅಥವಾ ಪೆಂಡೆಂಟ್ನ, ಸಾರಿ, ಚೈನ್ಗೆ ಬೇರೆ ಪೆಂಡೆಂಟ್ ಕೂಡ ಹಾಕೋಬೋದು. ಲಿಂಕ್ಗಳಿದ್ದಾವೆ. ಸಖತ್ತಾಗಿದೆ ಸ್ನೇಹಿತರೆ. ಇದೆಲ್ಲದಕ್ಕೂ ನಿಮಗೆ 2 ಇಯರ್ಸ್ ವಾರಂಟಿ ಬರುತ್ತೆ. ಸೋಪ್ ವಾಟರ್, ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ 10 ವರ್ಷ ಆದರೂ ಕೂಡ ಹಾಳಾಗೋದಿಲ್ಲ. ನಿಮಗೆ ಸ್ಕಿನ್ಗೆ ಅಲರ್ಜಿ ಆಗೋದು, ಆ ಥರ ಯಾವುದೇ ಸಮಸ್ಯೆ ಬರೋದಿಲ್ಲ.
ನಾನು ರೇಟ್ ಕೇಳೋದಾದರೆ ಜಸ್ಟ್ 1200ಗೆ ಈ ಥರ ಸೆಟ್ ಸಿಕ್ಕಿದ್ರೆ ಯಾಕೆ ಬಿಡ್ಬೇಕು ಹೇಳಿ? ಆ್ಯಕ್ಚುಲ್ ರೇಟ್ ಬಂದು ಇದು 2000 ಇತ್ತು. ಆಫರಲ್ಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ವಂಕಿ ಉಂಗುರಗಳನ್ನು ತಗೊಂಡ್ಬಂದಿದ್ದೀನಿ. ಸಖತ್ ಅಂದರೆ ಸಖತ್ತಾಗಿದೆ. ಇವತ್ತಂತೂ ಡಿಸೈನ್ ಅಂತೂ ತುಂಬ ಡಿಸೈನಲ್ಲಿ ಬಂದಿದೆ ನೋಡಿ. ಈ ಡಿಸೈನಲ್ಲಿ ಫುಲ್ ಪಿಂಕ್ ಬೇಕಂದ್ರೆ ಸಿಗುತ್ತೆ ನೋಡಿ. ಈ ಡಿಸೈನಲ್ಲಿ ಪಿಂಕ್ ಇದೆ. ಮತ್ತು ಫುಲ್ ವೈಟ್ ವಿತ್ ಲಕ್ಷ್ಮಿ ಬೇಕಂದ್ರೆ ಸಿಗುತ್ತೆ ನೋಡಿ. ಡಾರ್ಕ್ ಗ್ರೀನ್ ಇದೆ ವಿತ್ ವೈಟು. ಇದು ನೋಡಿ, ಪಿಂಕ್ ಆ್ಯಂಡ್ ವೈಟ್ ಇದೆ. ಮತ್ತು ಲಕ್ಷ್ಮಿಯಲ್ಲಿ ವೈಟ್ ಆ್ಯಂಡ್ ಪಿಂಕ್ ಇದೆ. ಮತ್ತು ಇದರಲ್ಲಿ ನೋಡಿ, ಮಲ್ಟಿ ಕಲರ್ ಬೇಕಂದ್ರೂ ಸಿಗುತ್ತೆ. ಇದರಲ್ಲಿ ವೈಟ್ ಬೇಕಂದ್ರೂ ಸಿಗುತ್ತೆ. ಇದರಲ್ಲಿ ಮಲ್ಟಿ ಇದೆ. ಮತ್ತು ಇದರಲ್ಲಿ ಮಲ್ಟಿ ಇದೆ. ಇದು ಫುಲ್ ವೈಟ್ ಬೇಕಂದ್ರೂ ಸಿಗುತ್ತೆ ನೋಡಿ. ಎಷ್ಟು ಇದೆ, ಆಲ್ಮೋಸ್ಟ್ ಒಂದು 10 ತರಹ 12 ತರಹ ಇದೆ. ನನಗಂತೂ ಈ ವಂಕಿ ಉಂಗುರಗಳನ್ನ ಎಕ್ಸ್ಪ್ಲೈನೇ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಡಿಸೈನ್ ಬಂದ್ಬಿಟ್ಟಿದೆ ಈ ಸಾರಿ. ಸಖತ್ತಾಗಿದೆ ಸ್ನೇಹಿತರೆ. ಬ್ಯಾಕ್ ಸೈಡ್ ನೋಡ್ರಿ ನೀವು, ಇದನ್ನು ಫ್ಲೆಕ್ಸಿಬಲ್ ಇದೆ. ನೀವು ದೊಡ್ಡದು ಬೇಕಾದರೂ ಮಾಡ್ಕೋಬೋದು, ಚಿಕ್ಕದು ಬೇಕಾದರೂ ಮಾಡ್ಕೋಬೋದು. ದೊಡ್ಡದು ಬೇಕಂದರೆ ಎಳೆದ್ರೆ ದೊಡ್ಡದಾಗುತ್ತೆ, ಪ್ರೆಸ್ ಮಾಡಿದ್ರೆ ಚಿಕ್ಕದಾಗುತ್ತೆ. ಬೊಂಬಾಟ ಆಗಿದೆ. ಸ್ಟೋನ್ ಕ್ವಾಲಿಟಿ ಅಂತೂ ಹೈ ಕ್ವಾಲಿಟಿಯಲ್ಲಿ ಮಾಡಿದ್ದಾರೆ. ರೇಟ್ ಕೇಳೋದಾದರೆ ಒಂದು ಜೊತೆಗೆ, ಅಂದರೆ ಒಂದಕ್ಕೆ, ಒಂದು ಸಿಂಗಲ್ ಪೀಸ್ಗೆ 250 ಆಗುತ್ತೆ, with all over Karnataka free shipping. One year warranty ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಿಮಗೆ ಇದರಲ್ಲಿ ಯಾವ ಉಂಗುರ ಬೇಕೋ ಅದನ್ನು ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಮಾರ್ಕ್ ಮಾಡಿ ಕಳಿಸಿ ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸನ್ನು ತೊಗೊಬಂದಿದ್ದೀನಿ. ಅದು ಕೂಡ ಏಡಿ ಸ್ಟೋನ್ದು. ಲೈಟಿನ ಬೆಳಕಿಗೆ ಮಿರಮಿರ ಅಂತ ಮಿಂಚ್ತಾ ಇದೆ. ಆ ಡಿಸೈನ್ಗೆ ಎಲ್ಲರೂ ಫಿದಾ ಆಗ್ತೀರಾ ಸ್ನೇಹಿತರೆ. ಆಲ್ಮೋಸ್ಟ್ ಒಂದು ಸೆವೆನ್ ಲೇಯರ್ ಸ್ಟೋನ್ ಇದೆ ಅಂತ ಹೇಳ್ಬೋದು. ಸುತ್ತಲೂ ನೋಡಿ, ಡಬಲ್ ಡಬಲ್ ಸ್ಟೋನನ್ನು ಹಾಕಿ ಒಂದು ಲೈನನ್ನು ಮಾಡಿದ್ದಾರೆ. ಮತ್ತು ಈ ಡಿಸೈನ್ ಏನಿದೆ, ಇದು ತುಂಬ ಅಂದರೆ ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ನೋಡಿ, ಎಷ್ಟು ತರಹ ಇದೆ. ಸಖತ್ತಾಗಿದೆ ಅಲ್ಲ? ಬೊಂಬಾಟ ಆಗಿದೆ ಸ್ನೇಹಿತರೆ. ಈ ಒಂದು ಪೆಂಡೆಂಟ್ ಏನಿದೆ, ಅದೇ ಥರ ಇಯರಿಂಗ್ಸ್ ಕೊಟ್ಟಿದ್ದಾರೆ ನೋಡಿ. ಇಯರಿಂಗ್ಸು ಕೂಡ ಪುಷಪ್ ಟೈಪು. ಮತ್ತು ಇದಕ್ಕೆ ಒಂದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ, 1 ಗ್ರಾಮ್ ಗೋಲ್ಡು. ಸೂಪರ್ ಆಗಿದೆ ಸ್ನೇಹಿತರೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಕೊಟ್ಟಿದ್ದಾರೆ ಆ್ಯಸ್ ಯೂಶುವಲ್. ಸಕ್ಕತ್ತಾಗಿದೆ ನೆಕ್ಲೆಸು. ನಿಜವಾಗ್ಲೂ ಕತ್ಗೆ ಹಾಕೊಂಡ್ರೆ ಮಾತ್ರ ರಾಣಿ ಥರ ಕಾಣಿಸ್ತೀರಾ ಸ್ನೇಹಿತರೆ. ರೇಟ್ ಕೇಳೋದಾದರೆ ಇವತ್ತು ಸೂಪರ್ ಡೂಪರ್ ಆಗಿರುವಂಥ ಒಂದು ಒಳ್ಳೆ ಆಫರ್ ರೇಟ್ಗೆ ತೊಗೊಂಬಂದಿದ್ದೀನಿ. ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಜೋಡಿ ಕೂರ್ಗೀಸ್ ಬ್ಯಾಂಗಲ್ನ ತೊಗೊಂಬಂದಿದ್ದೀನಿ. ನೆನಪಲ್ಲಿರಲಿ ಸ್ನೇಹಿತರೆ, ಈ ಕೂರ್ಗೀಸ್ ಬ್ಯಾಂಗಲ್ ಎಲ್ಲನೂ ವಾರಂಟಿ ಬ್ಯಾಂಗಲ್ಗಳು. ಹೊರಗಡೆ ನಿಮ್ಗೆ ಸಿಗ್ತಾ ಇರುವಂತಹ ನಾನ್ ವಾರಂಟಿ ಅಲ್ಲ. ಕ್ವಾಲಿಟಿಯಲ್ಲಿ ಫಸ್ಟ್ ಕ್ವಾಲಿಟಿ ಇರುವಂತಹ ಬ್ಯಾಂಗಲ್ಸು. ನೋಡ್ತಾ ಇದ್ದೀರಲ್ಲ, ನಿಮಗೆ ನೋಡಿದ್ರೆ ವಿಡಿಯೋದಲ್ಲೇ ಗೊತ್ತಾಗ್ತಿದೆ ಹೆಂಗಿದೆ ಅಂತ. ವರ್ಕ್ಮೆನ್ಶಿಪ್ಪು ನೋಡಿ, ಪರ್ಫೆಕ್ಟ್ ವರ್ಕ್ಮೆನ್ಶಿಪ್ ಇದೆ. ಮತ್ತು ಸ್ಟೋನು ನೋಡಿ, ಸ್ಟೋನ್ ವರ್ಕನ್ನು ಪರ್ಫೆಕ್ಟ್ ಆಗಿದೆ. ಎರಡು ಬ್ಯಾಂಗಲ್ಗಳನ್ನು ಸೇರಿಸಿ ಒಂದು ಕಡ ಥರ ಮಾಡಿದ್ದಾರೆ. ಬೊಂಬಾಟ ಇದೆ. ಇದನ್ನು ಲಾಸ್ಟ್ ಟೈಮ್ ಕೂಡ ಸ್ಟಾಕ್ ಬಂದಿತ್ತು, ಪಟಾಪಟ್ ಅಂತ ಖಾಲಿ ಆಗಿಬಿಡ್ತು. ಮತ್ತೆ ರೀಸ್ಟಾಕ್ ಆಗಿರುವಂಥ ಐಟಮು ಸ್ನೇಹಿತರೆ. ಇವಾಗೂ ಅಷ್ಟೇ, ತುಂಬ ಏನು ಸ್ಟಾಕ್ ಬಂದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದು ಸ್ಟಾಕ್ ಔಟ್ ಆಗುವಂಥ ಎಲ್ಲ ಸಾಧ್ಯತೆಗಳಿದೆ. 2.4, 2.6, 2.8 ಮೂರು ಸೈಜಲ್ಲಿ ಬರುತ್ತೆ ಸ್ನೇಹಿತರೆ. ನೆನಪಲ್ಲಿರಲಿ, ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಈ ಮೆಟಲ್ ಬ್ಯಾಂಗಲ್ಗಳನ್ನು ತಗೋಬೇಕಾದ್ರೆ ನೀವು ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತ. ಸೊ ನಿಮಗೆ ಸೈಜ್ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಸ್ಕೂಲ್ ಮಕ್ಕಳದು ಸ್ಕೇಲ್ ಇರುತ್ತಲ್ಲ, ಅದರಲ್ಲಿ ನಿಮ್ಮ ಬ್ಯಾಂಗಲ್ ಸೈಜನ್ನು ಕಳಿಸ್ಬಿಟ್ರೆ ಸಾಕು, ನಮ್ಮ ಹುಡುಗಿರು ಕಳಿಸ್ಕೊಡ್ತಾರೆ. ನೆನಪಲ್ಲಿರಲಿ, ಬ್ಯಾಂಗಲ್ ಯಾವುದೇ ಕಾರಣಕ್ಕೂ ಎಕ್ಸ್ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ಒಂದು ಸಾರಿ ಬಂದಿರೋ ಪ್ಯಾಟರ್ನ್ ಮತ್ತೆ ಒಂದು ಸಾರಿ ಬ್ಯಾಂಗಲ್ ಸ್ಟಾಕ್ ಇರೋದಿಲ್ಲ. ಹಾಗಾಗಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ರೇಟ್ ಕೇಳೋದಾದರೆ, ಇಲ್ಲ ಸ್ನೇಹಿತರೆ, ನನಗೆ ಒಂದು ಬ್ಯಾಂಗಲ್ ಬೇಕಂದರೆ ಮಾಮೂಲಿ 350ಗೆ ಕೊಡ್ತೀವಿ. ಎರಡು ಬ್ಯಾಂಗಲ್ ಬೇಕಂತ ಹೇಳಿದ್ರೆ 600 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬ್ಯೂಟಿಫುಲ್ ಆಗಿರುವಂಥ ಒಂದು ಜುಮ್ಕಾನ ತೊಗೊಬಂದಿದ್ದೀನಿ. ಸಖತ್ ಅಂದರೆ ಸಖತ್ತಾಗಿದೆ ಸ್ನೇಹಿತರೆ. ಪೀಕಾಕ್ ಜುಮ್ಕಾ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂತ, ಬೊಂಬಾಟಾಗಿದೆ. ತುಂಬ ರೇರ್ ಜುಮ್ಕಾ ಅಂತ ಹೇಳ್ಬೋದು. ಹೆವಿ ಕ್ವಾಲಿಟಿ ಇದೆ. 2 ಗ್ರಾಮ್ ಗೋಲ್ಡು, ಕ್ರೀಮಿಶ್ ಪಾಲಿಶು ಮತ್ತು ಸ್ಟೋನ್ ನೋಡಿ, ತುಂಬ ಕಡಿಮೆ ಸ್ಟೋನ್ಗಳನ್ನು ಹಾಕಿದ್ದಾರೆ. ತುಂಬ ಕಡಿಮೆ ಸ್ಟೋನನ್ನು ಇಷ್ಟಪಡೋರು ತೊಗೋಬೋದು. ಮತ್ತು ವರ್ಕ್ಮೆನ್ಶಿಪ್ ಅಂತೂ ತುಂಬಾ ಚೆನ್ನಾಗಿದೆ. ಮಿಡ್ಲಲ್ಲಿ ಎರಡು ಪೀಕಾಕ್ ಜಾಯ್ನ್ ಆಗಿ ಮಿಡ್ಲಲ್ಲಿ ಒಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಸುತ್ತಲೂ ಕೂಡ ಒಂದು ಲೇಯರ್ ಲೇಯರ್ ಆಗಿ ಮಾಡಿದ್ದಾರೆ. ಅನಂತರ ಮೇಲ್ಗಡೆ ಪೀಕಾಕ್ ಸುತ್ಕೊಂಡಿರೋ ತರಹ ಮಾಡಿದ್ದಾರೆ. ಪುಷಪ್ ಟೈಪ್ ಇದೆ ಸ್ನೇಹಿತರೆ. ಲಾಸ್ಟಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ. ಮತ್ತು ಕೆಳಗಡೆ ಬಂದು ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಈ ಥರ ಜುಮ್ಕಗಳು ತುಂಬ ರೇರ್ ನಿಮಗೆ ಸಿಗೋದು. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 250ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಸಖತ್ ಅಂದರೆ ಸಖತ್ತಾಗಿದೆ ಸ್ನೇಹಿತರೆ. ಅದು ಕೂಡ ಹೇಗಿದೆ ಅಂದರೆ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಮ್ಯಾಟ್ ಪಾಲಿಶಲ್ಲಿ ಬಂದು ಒಂಥರ ಕ್ರೀಮಿಶ್ ಶೈನಿಂಗ್ ಇರುವಂತಹದ್ದನ್ನು ಮಾಡಿದ್ದಾರೆ. ಅದು ನೋಡಿ ಹೆಂಗಿದೆ ಅಂದರೆ ಕಳಸ ಥರ ಇದೆ ಸ್ನೇಹಿತರೆ. ಕಳಸ ಇಯರಿಂಗ್ಸ್ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂತ ಡಿಸೈನ್ ನೋಡಿ ಸ್ನೇಹಿತರೆ, ಸಖತ್ತಾಗಿದೆ. ವರ್ಕ್ಮೆನ್ಶಿಪ್ ಬೊಂಬಾಟಾಗಿದೆ. ನಿಮಗೆ ಏನು ಹವಳ ಬೇಕಂದರೆ ಹವಳ ತಗೋಬೋದು, ಇಲ್ಲ ಗ್ರೀನ್ ಕಲರ್ ಬೇಕಂದರೆ ಗ್ರೀನ್ ಕಲರ್ ತಗೋಬೋದು, ಮೆರೂನ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ಬ್ಲ್ಯಾಕ್ ಬೇಕಂದ್ರೂ ಸಿಗುತ್ತೆ. ನಾಲ್ಕು ಕಲರಲ್ಲಿದೆ. ಸಾರಿ ಫ್ರೆಂಡ್ಸ್, ಒಂದು ಕಲರ್ ಮರ್ತ್ಬಿಟ್ಟಿದೆ, ಅದಕ್ಕೆ ತಗೊಂಡೆ. ಪರ್ಲ್ ಕಲರು ಕೂಡ ಸಿಗುತ್ತೆ ನೋಡಿ. ಐದು ಕಲರಲ್ಲಿ ಸಿಗುತ್ತೆ. ಯಾವ ಕಲರ್ ಬೇಕಾದರೂ ತಗೊಳ್ಳಿ. ಒಂದು ಪೇರ್ಗೆ ಬಂದು 220 ರುಪೀಸ್ ಆಗುತ್ತೆ. 220ಗೆ ಒಂದು ಪೇರ್ ಆಗುತ್ತೆ. ಇಲ್ಲ, ನಾನು ಮೂರು ಪೇರ್ ತೊಗೊಳ್ತೀನಿ ಅಂದರೆ ₹600, all over Karnataka free shipping. ಮತ್ತು ಇದೆಲ್ಲ ಥ್ರೆಡ್ ಟೈಪು, ಚಿನ್ನದಲ್ಲಿ ಹೆಂಗೆ ಬರುತ್ತೆ ಅದೇ ಥರ ಬರುತ್ತೆ. ಹೈ ಕ್ವಾಲಿಟಿ ಇದೆ, 2 ಇಯರ್ಸ್ ವಾರಂಟಿ ಇದೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು pearl with Lakshmi and stone ಇರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ತುಂಬ ಅಂದರೆ ತುಂಬ ರೇರ್ ಇಯರಿಂಗ್ಸ್ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂತ, ಸಖತ್ತಾಗಿದೆ ಅಲ್ಲ? ಪರ್ಲ್ ಜೊತೆಗೆ ವೈಟ್ ಆ್ಯಂಡ್ ಪಿಂಕ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ವೈಟ್ ಆ್ಯಂಡ್ ಗ್ರೀನ್ ಬೇಕಂದ್ರೂ ಸಿಗುತ್ತೆ, ಮತ್ತು ಮಲ್ಟಿ ಕಲರ್ ಬೇಕಂದ್ರೂ ಸಿಗುತ್ತೆ. ಈ ಒಂದು ಇಯರಿಂಗ್ಸ್ನ ವಿಶೇಷತೆ ಹೇಳ್ತೀನಿ ನೋಡಿ. ನೋಡಿ, ಇಯರಿಂಗ್ಸ್ ಹಿಂಗಿದೆ ಅಲ್ವಾ? ಇದನ್ನ ಪ್ಲೇಟ್ನ ರಿಮೂವ್ ಮಾಡ್ಬೋದು. ಬರೀ ಲಕ್ಷ್ಮಿ ಇಯರಿಂಗ್ಸ್ ಥರನೇ ಮಾಡ್ಕೋಬೋದು, ಅಥವಾ ಪ್ಲೇಟನ್ನು ಹಾಕಿ ಇಯರಿಂಗ್ಸ್ ಥರ. ನೋಡಿ ಹೆಂಗಿದೆ ಅಂತ ಗೊತ್ತಾಗ್ತಿದೆ ಅನಿಸುತ್ತೆ. ಬ್ಯಾಕ್ ಸೈಡು ಪುಷಪ್ ಇದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದೆಲ್ಲಾನು 2 ಗ್ರಾಮ್ ಗೋಲ್ಡ್ ಇಯರಿಂಗ್ಸು ಸ್ನೇಹಿತರೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ, with all over Karnataka free shipping. Cash on delivery ಇಲ್ಲ. ನೋಡ್ತಾ ಇದ್ದೀರಲ್ಲ, ಮೂರು ಕಲರಲ್ಲಿ ಇದೆ. ಸೊ ಈ ಥರ ಇಯರಿಂಗ್ಸು ಮೂರು ಕಲರಲ್ಲಿ ಇದ್ರೆ ಯಾಕೆ ಬಿಡ್ಬೇಕು ಹೇಳಿ? ಮೂರು ಮೂರು ತಗೊಳ್ಳೋರು ಕೂಡ ತಗೋಬಹುದು. ರೇಟ್ ಕೇಳೋದಾದರೆ ಒಂದು ಜೊತೆಗೆ ಆಫರಲ್ಲಿ 260ಗೆ ಕೊಡ್ತಾ ಇದ್ದೀನಿ. ನೆನಪಲ್ಲಿರಲಿ, ಒಂದು ಜೊತೆಗೆ 260. ಮೂರು ಜೊತೆನೂ ಬೇಕು ಅಂದರೆ 750ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಪಟ್ ಅಂತ ಪೇಮೆಂಟ್ ಮಾಡಿ ಪಟ್ ಅಂತ ಬುಕ್ ಮಾಡ್ಕೊಳ್ಳಿ, ಏಕೆಂದರೆ ತುಂಬ ರೇರ್ ಈ ಥರ ಸ್ಟಾಕ್ ಬರೋದು.